ನಮಸ್ತೆ ಸ್ನೇಹಿತರೆ, Shakthi Channelಗೆ ಸ್ವಾಗತ. ನಾನಿವತ್ತು ಮಟನ್ ಕೈಮಾದಿಂದ ವಡೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಕಡಲೆ, ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಈರುಳ್ಳಿ, ಉಪ್ಪು ಸ್ವಲ್ಪ, ಸ್ವಲ್ಪ ತೆಂಗಿನ ತುರಿ ಹಾಕ್ತೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇವಾಗ ಇಷ್ಟನ್ನು ನುಣ್ಣಗೆ ರುಬ್ಕೊತೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಉಪ್ಪು. ನೋಡಿ, ಇವಾಗ ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಕೈಮಾನ, ಮಟನ್ ಕೈಮಾನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿಲಿ ಒಂದು ರೌಂಡ್ ಮಾಡ್ಕೊತೀನಿ. ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಮಿ ಒಂದು ಒಂದು ರೌಂಡು ಮಿಕ್ಸಿ ಜ ಮಿಕ್ಸಿನಲ್ಲಿ ಮಾಡ್ಕೊಂಡಿದ್ದೀನಿ ಈ ಥರ. ನೋಡಿ, ಈ ಥರ ಬಂದಿದೆ. ಇವಾಗ ಇದರಲ್ಲಿ ವಡೆ ತಟ್ಟಿ ತೋರಿಸ್ತೀನಿ ನಾನು. ನೋಡಿ, ಅದರಲ್ಲಿ ಸ್ವಲ್ಪ ತಗೊಂಡಿದ್ದೀನಿ. ಸ್ವಲ್ಪ ತಗೊಂಡು ಅದಕ್ಕೆ ಒಂದು ಈರುಳ್ಳಿ ಹೆಚ್ಚಾಕಿ ಸ್ವಲ್ಪ ಒಂದು ಒಂದು ಸ್ಪೂನು ಕಾರ್ನ್ ಫ್ಲೋರ್ನ ಮಿಕ್ಸ್ ಮಾಡಿದ್ದೀನಿ. ಏಕೆಂದರೆ ಎಣ್ಣೆಲಿ ಬಿಟ್ಕೋಬಾರ್ದಂತ ಕಾರ್ನ್ ಫ್ಲೋರ್ ಮಿಕ್ಸ್ ಮಾಡಿದ್ದೀನಿ. ಇವಾಗ ಅದನ್ನು ವಡೆ ತಟ್ಟಿ ತೋರಿಸ್ತೀನಿ ನಿಮಗೆ. ಇವಾಗ ಬಾಣಲಿಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ನೋಡಿ, ಈ ಥರ ತೆಳ್ಳಗೆ ಮಾಡ್ಕೋಬೇಕು, ತೆಳ್ಳಗೆ ತಟ್ಟಬೇಕು, ದಪ್ಪ ಮಾಡಬಾರ್ದು. ದಪ್ಪ ಮಾಡಿದರೆ ಬೇಯಲ್ಲ ಒಳಗಡೆ. ಇವಾಗ ನೋಡಿ, ಇದು ಜಾಸ್ತಿ ಕೆಂಪು ಮಾಡಬಾರ್ದು. ಕೆಂಪು ಮಾಡಿದರೆ ತುಂಬ ಗಟ್ಟಿಯಾಗ್ಬಿಡುತ್ತೆ. ತುಂಬ ಕೆಂಪು ಮಾಡದೆ ನೋಡಿ, ಎಷ್ಟು ಕರೆದ್ರೆ ಸಾಕು ಎಣ್ಣೆಯಲ್ಲಿ. ಇದು ಒಂದು ದಿವಸ ಇಟ್ಟರೂ ಕೂಡ ಇಷ್ಟು ಗಟ್ಟಿನೇ ಇರುತ್ತೆ. ಅದಕ್ಕೆ ಒಂದು ಒಂದು ಸ್ಪೂನ್ ಕಾರ್ನ್ ಫ್ಲೋರ್ನ ಮಿಕ್ಸ್ ಮಾಡ್ಕೊಂಡಿದ್ದು, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ. ಇದು ಒಂದು ದಿವಸ ಇಟ್ಟರೂ ಕೆಡೋದಿಲ್ಲ. ನೋಡಿ, ಇನ್ನೊಂದು ಸಾರಿ ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಮಾತ್ರ ಕರಿಬೇಕು ಎಣ್ಣೆಯಲ್ಲಿ ಅಷ್ಟೇ, ತುಂಬ ಜಾಸ್ತಿ ಹೊತ್ತು ಕರಿಬಾರ್ದು.
ತುಂಬ ಸುಲಭ ಮಾಡೋದು, ತುಂಬ ರುಚಿಯಾಗಿರುತ್ತೆ. ನೋಡಿ, ಆಗ ಮಟನ್ ಕೈಮಾ ವಡೆ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್.